ಕೃತಕ ಬುದ್ಧಿ ಮತ್ತೆಯಿಂದ ನಿರುದ್ಯೋಗ ಸಮಸ್ಯೆ, ಯುದ್ಧದಿಂದ ಎರಡು ಸಾವಿರ ನಲವತ್ತರಲ್ಲಿ ದೇಶ ಹೇಗಿರಬಹುದು ಎನ್ನುವುದನ್ನು ಇದರಲ್ಲಿ ಕಟ್ಟಿಕೊಟ್ಟಿದ್ದಾರೆ ನಿರ್ದೇಶಕ ಉಪೇಂದ್ರ. ಇನ್ನು ಈ ಬಾಳೆಹಣ್ಣಿನ ಅರ್ಥ ನಟ ಹೇಳಿದ್ದು ಹೀಗೆ, ಅದು ಬನಾನಾ ರಿಪಬ್ಲಿಕ್ ಅಂತ, A country without anything order ಎಂದು ಹೇಳಿದ್ದಾರೆ ಉಪೇಂದ್ರ. ಗೂಗಲ್ ಪ್ರಕಾರ ಬನಾನಾ ರಿಪಬ್ಲಿಕ್ ಒಂದು ಸಣ್ಣ ರಾಜಕೀಯ ಅಸ್ಥಿರವಾದ ದೇಶವಾಗಿದ್ದು ವಿದೇಶಿ ಹಿತಾಸಕ್ತಿಗಳಿಂದ ಲಾಭಕ್ಕಾಗಿ ಬಳಸಿಕೊಳ್ಳಲಾಗುತ್ತದೆ ಎಂಬ ಅರ್ಥವೂ ಇದೆ. ಇನ್ನು ಈ ಬಗ್ಗೆ ಹಲವಾರು ಮಾಹಿತಿಗಳು ಅಂತರ್ಜಾಲದಲ್ಲಿದೆ. ಒಂದು ಸಾವಿರ ಒಂಬೈನೂರ ನಾಲ್ಕರಲ್ಲಿ ಅಮೆರಿಕನ್ ಲೇಖಕ ಹೆನ್ರಿ ಅವರು ಗ್ವಾಟೆಮಾಲಾ ಮತ್ತು ಹೊಂಡುರಾಸ್ ಅನ್ನು ವಿವರಿಸಲು ಈ ಪದವನ್ನು ರಚಿಸಿದರು. ಯುನೈಟೆಡ್ ಫ್ರೂಟ್ ಕಂಪನಿ ನಂತಹ ಬಸ್ ಕಾರ್ಪೊರೇಷನ್ಗಳು ಬಾಳೆಹಣ್ಣುಗಳ ಕೃಷಿ ಮತ್ತು ರಫ್ತಿಗಾಗಿ ಈ ಪದವನ್ನು ಬಳಕೆ ಮಾಡಿದೆ ಎಂಬ ವರದಿ ಇದೆ. ಒಟ್ಟಾರೆಯಾಗಿ ಉಪೇಂದ್ರ ಅವರು ಈ ಬಾಳೆಹಣ್ಣಿನ ಚಿತ್ರವಣವನ್ನು ಮೆಸೇಜ್ ನೀಡಲು ಬಳಸಿಕೊಂಡಿದ್ದಾರೆ. ಉಪ್ಪಿ ಯುಐ ಸಿನಿಮಾದಲ್ಲಿ ಬೇರೆ ಬೇರೆ ವಿಚಾರಗಳನ್ನ ಹೇಳುತ್ತಿದ್ದಾರೆ. ಈ ಚಿತ್ರದಲ್ಲೂ ಜಾತಿ ಜಾತಿ ಅನ್ನೋರಿಗೆ ಟಾಂಗ್ ಕೊಟ್ಟಂತೆ ಇದೆ. ಧಿಕ್ಕಾರ ಕೂಗೋ ಜನರ ವಿರುದ್ಧ ಹೇಗೆ ರೊಚ್ಚಿಗೇಳಬೇಕು ಅನ್ನೋದನ್ನು ತಿಳಿಸಿದ್ದಾರೆ ಅನಿಸುತ್ತದೆ. ಗುಂಡಿನ ಸುರಿ ಮಳೆಗೈಯೋ ಗನ್ ಹಿಡಿದು ಹೋರಾಟಗಾರರನ್ನ ಸುಟ್ಟು ಬಿಡೋ ದೃಶ್ಯವೂ ಈ ಚಿತ್ರದಲ್ಲಿದೆ. ಎಲ್ಲವೂ ಸರ್ವನಾಶ ಆದ್ಮೇಲೆ ಏನೆಲ್ಲ ಆಗುತ್ತದೆ ಅನ್ನೋ ಒಂದು ಕಲ್ಪನೆಯನ್ನ ಇಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಮನೆಗಳು ನೆಲಕ್ಕೆ ಉರುಳಿವೆ. ಎಲ್ಲಿ ನೋಡಿದ್ರೂ ಪಾಳು ಬಿದ್ದ ಮನೆಯ ದೃಶ್ಯಗಳೇ ಕಾಣಿಸುತ್ತದೆ. ಎಲ್ಲಿ ನೋಡಿದ್ರೂ ಅಲ್ಲಿ ಕಪ್ಪು ಮತ್ತು ಕಪ್ಪು ಕಾಣಿಸುತ್ತಿದೆ. ವೇ ಲೋಕದಲ್ಲಿ ಜನರ ಮೇಲೆ ಬಟ್ಟೆಗಳೇ ಇಲ್ಲ, ಕಾಡು ಪ್ರಾಣಿಗಳ ರೀತಿ ಬದುಕುತ್ತಿದ್ದಾರೆ. ಗ್ಲೋಬಲ್ ವಾರ್ಮಿಂಗ್, ಕೋವಿಡ್ ವ್ಯವಕಲನ ಹತ್ತೊಂಬತ್ತು, ಹದುಬ್ಬರ, ಎ ಯುದ್ಧ ಮತ್ತು ನಿರುದ್ಯೋಗ ಹೀಗೆ ಎರಡು ಸಾವಿರದ ನಲವತ್ತರಲ್ಲಿ ಈ ಎಲ್ಲವುಗಳಿಂದಲೇ ಏನೆಲ್ಲ ಆಗುತ್ತದೆ ಅನ್ನೋದರ ಸತ್ಯವನ್ನೇ ಉಪ್ಪಿ ಯುಐ ಸಿನಿಮಾದಲ್ಲಿ ಈಗಲೇ ಕಟ್ಟಿಕೊಟ್ಟಿದ್ದಾರೆ. ಇದೇ ಡಿಸೆಂಬರ್ ವ್ಯವಕಲನ ಇಪ್ಪತ್ತರಂದು ಯುಐ ಸಿನಿಮಾ ರಿಲೀಸ್ ಆಗುತ್ತಿದೆ. ಬಹುಭಾಷೆಯಲ್ಲಿ ಈ ಚಿತ್ರ ತೆರೆಗೆ ಬರ್ತಿದೆ. ಈ ಮೂಲಕ ಸಿನಿಮಾ ಪ್ರೇಮಿಗಳ ಮನದಲ್ಲಿ ಹೊಸದೊಂದು ಜಾಗೃತಿಯನ್ನೇ ಮೂಡಿಸಲು ಉಪ್ಪಿ ಸಜ್ಜಾಗಿದ್ದಾರೆ ಅನಿಸುತ್ತಿದೆ. ನಟ ರಿಯಲ್ ಸ್ಟಾರ್ ಉಪೇಂದ್ರ ಅವರು ನಿರ್ದೇಶಿಸಿ ನಟಿಸಿರುವ ಯುಐ ಸಿನಿಮಾದ ಮೇಲೆ ಫ್ಯಾನ್ಸ್ ಸಾಕಷ್ಟು ಕುತೂಹಲ ಇಟ್ಟುಕೊಂಡಿದ್ದಾರೆ. ಈ ಡಿಸೆಂಬರ್ ಇಪ್ಪತ್ತಕ್ಕೆ ಯುಐ ಸಿನಿಮಾ ರಿಲೀಸ್ ಆಗಲು ಸಜ್ಜಾಗಿದೆ. ಇನ್ನು ಈ ಸಿನಿಮಾ ಪ್ರಮೋಷನ್ ವೇಳೆ ಉಪ್ಪಿ ಮಹತ್ವದ ವಿಚಾರವೊಂದನ್ನು ರಿವೀಲ್ ಮಾಡಿದ್ದಾರೆ. ತಮ್ಮ ಮುಂದಿನ ಸಿನಿಮಾ ಬಗ್ಗೆಯೂ ಉಪ್ಪಿ ಸುಳಿವು ನೀಡಿದ್ದಾರೆ. ಹೌದು, ಯುಐ ಸಿನಿಮಾದ ಪ್ರಚಾರದ ವೇಳೆ ಉಪೇಂದ್ರ ಅವರು ತಮ್ಮ ಮುಂದಿನ ಸಿನಿಮಾ ಹೇಗಿರಲಿದೆ ಎಂದು ಮಾತನಾಡಿದ್ದಾರೆ. ನನಗೆ ಮೊದಲಿನಿಂದಲೂ ಒಬ್ಬ ನಿರ್ದೇಶಕನಾಗಿ ಸಿನಿಮಾ ಈ ರೀತಿ ಮಾಡಬೇಕು ಎನ್ನುವ ಆಸೆ ಇದೆ. ಸಿನಿಮಾದ ಯಾವುದೇ ಒಂದು ಸೀನ್ ಅನ್ನು ಮೊದಲೇ ರಿವೀಲ್ ಮಾಡದೆ ಡೈರೆಕ್ಟಾಗಿ ಸಿನಿಮಾ ರಿಲೀಸ್ ಮಾಡಿ ಹಿಟ್ ಮಾಡಬೇಕು ಎಂದುಕೊಂಡಿದ್ದೇನೆ ಎಂದು ಉಪ್ಪಿ ಸಿಹಿ ಸುದ್ದಿ ನೀಡಿದ್ದಾರೆ.
ಈ ಆಸೆಯನ್ನು ನಾನು ನನ್ನ ಮುಂದಿನ ಸಿನಿಮಾದಲ್ಲೇ ಮಾಡುತ್ತೇನೆ ಎಂದು ಉಪೇಂದ್ರ ಹೇಳಿದ್ದಾರೆ. ಅಲ್ಲದೆ ಈಗಿನ ಸಿನಿಮಾ ಟ್ರೆಂಡ್ ಬಗ್ಗೆಯೂ ಅವರು ತುಸು ಬೇಸರ ಹಂಚಿಕೊಂಡಿದ್ದಾರೆ. ಈಗೆಲ್ಲ ಕಥೆಯನ್ನು ಮೊದಲೇ ರಿವೀಲ್ ಮಾಡಲಾಗುತ್ತಿದೆ. ಟ್ರೇಲರ್, ಟೀಸರ್ನಲ್ಲೇ ಕೆಲವು ದೃಶ್ಯಗಳು ರಿಲೀಸ್ಗೂ ಮುನ್ನವೇ ಪ್ರೇಕ್ಷಕರಿಗೆ ಗೊತ್ತಾಗುತ್ತಿದೆ ಎಂದು ಉಪೇಂದ್ರ ಬೇಸರ ತೋಡಿಕೊಂಡಿದ್ದಾರೆ. ಹಾಗಾಗಿ ನನ್ನ ಮುಂದಿನ ಸಿನಿಮಾದಲ್ಲೇ ಈ ಪ್ರಯತ್ನ ಮಾಡುತ್ತೇನೆ. ಚಿತ್ರದ ಯಾವುದೇ ಒಂದು ಸೀನ್ ರಿವೀಲ್ ಮಾಡದೆ ನೇರವಾಗಿ ಸಿನಿಮಾ ರಿಲೀಸ್ ಮಾಡಿ ಅದನ್ನು ಹಿಟ್ ಮಾಡಿ ತೋರಿಸಬೇಕು ಎಂದು ಅಂದುಕೊಂಡಿದ್ದೇನೆ ಎಂದು ಉಪೇಂದ್ರ ಹೇಳಿದ್ದು, ಸದ್ಯದಲ್ಲೇ ಅವರು ಮುಂದಿನ ಸಿನಿಮಾಗೆ ರೆಡಿಯಾಗಿದ್ದಾರೆ ಎಂಬ ಸಂದೇಶವನ್ನು ಅವರು ನೀಡಿದ್ದಾರೆ.